ಇವಾಗಲೇ ರಕ್ತ ಕುದಿಯುತ್ತೆ.
ಆಟೋ ಚಾಲಕನಿಗೆ ಹಿಂದಿ ಮಹಿಳೆ ಚಪ್ಪಲಿಯಿಂದ ಹೊಡೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆಕ್ರೋಶ ಹೆಚ್ಚಾದ ಬೆನ್ನಲ್ಲೇ ಬಿಹಾರ ಮೂಲದ ಮಹಿಳೆ ಹಾಗೂ ಆಕೆಯ ಪತಿ ಆಟೋ ಚಾಲಕನ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿದ್ದಾರೆ.
ಆಗೋದು ಅವರು ಭಯ ಬಿದ್ದವ್ರೆ, ಈಗ ಆಗಿದೆ.
ಹೊಡಿಬಾರ್ದು, ಭಯ ಬಂದಿಲ್ಲ.
ಈಗ ಆಗಿದೆ. ಈಗ ನಾವು ದಯವಿಟ್ಟು ಯಾರು ಮಾತಾಡ್ಕೊಡ್ದು. ಆ ಹುಡುಗಿ ತಪ್ಪು ಕೇಳ್ತಾಳೆ.
ವಿಡಿಯೋ ಮಾಡ್ಕೊಳ್ಳಿ, ಎತ್ಕೊಳ್ಳಿ.
ಯಾರು ಆ ಹುಡುಗ ಇಲ್ಲಿ?
ಇಲ್ಲೇ ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಬರ್ರಿ ಇವ್ರೆ.
ಬಾಮ್ಮ ನೀನು ಮುಂದೆ.
ನೀನ್ ಬಾಮ್ಮ.
ಅವ್ರ ಅಕ್ಕ ಇಲ್ಲಿ.
ಇಲ್ಲಿ ಬಾಮ್ಮ.
ಅಕ್ಕ ಹೋಗ ಆ ಕಡೆಗೆ, ಆ ಕಡೆಗೆ ಹೋಗ, ಹೋಗ ಆ ಕಡೆ. ಶೆಟ್ರೆ.
No, no, no. We are all with you, don't worry.
ನೀನ್ ನಿಂತ್ಕಮ್ಮ, ನಿಮ್ಮ ಅಕ್ಕವ್ರು ನಿಲ್ಸ್ಕೋ. ಹ್ಮ್ ಅಣ್ಣ, ಈ ಮಾತು ಹೇಳಕ್ ಹೇಳಿ ಎಲ್ಲಾ ಕನ್ನಡಿಗರಿಗೂ ಮತ್ತು ಕನ್ನಡ ಚಾಲಕರಿಗೂ.
ನಾನು ನಾನು ಹೇಳ್ತೀನಿ. ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಬರ್ರಿ.
ತಪ್ಪಾಯ್ತು.
ಹಾ, ಬರ್ರಿ.
Sir, we are very sorry. We are
We were passing by.
Wait, wait, let, let them.
And We were passing by and an incident happened. It was not an intentional thing which we did. So I, I apologize and I'm pregnant. I also got a jerk. So that is what I was thinking, that if I got a miscarriage, so what will happen? So there's no hatred for the Kannada, Kannadigas people or the Kannada language. Or anything.
And auto drivers.
We love Bangalore. We love the culture. We love the people.
We are staying here for since three years.
I apologize. And we apologize.
तीन साल से रह रहे हैं, हम लोग को बहुत पसंद आता है। हम लोग अपने होम टाउन जाना नहीं पसंद करते क्योंकि हम लोग को वहाँ पे हम लोग को नहीं अच्छा लगता।
So there is nothing wrong. So if, uh, whatever has happened, we apologize.
हम लोग यहीं रहते हैं।
Yeah.
We respect every auto driver, cab driver और B M T C driver.
Yeah. So we respect every auto drivers.
She is like brother. You don't feel like that.
हमारे यहाँ
No, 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 no. You come. You, she is like your brother and your sister. You don't feel like that.
Sorry.
ಬಿಡ್ಲಿ.
ಅದೇ ನಾನು ಹೇಳ್ತಾ ಇದ್ದೀನಿ, ಇರು.
ಇರಮ್ಮ, ಕೇಳು ಕೇಳು, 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 ಒಂದ್- ಒಂದೇ ನಿಮಿಷ. ಕೇಳೋಕೆ.
ಅವ್ರವ್ರು ಮಾತಾಡಿ, ನೀವು ಮಾತಾಡ್ಬಾರ್ದು. ನಿಮ್ಗೂ ಸಂಬಂಧ ಇಲ್ಲ.
No, no, no.
ನಾನು ಒಬ್ಬಂಗಲ್ಲ, ಕರ್ನಾಟಕ ಜನಕ್ಕೆಲ್ಲ ಅವಮಾನ ಆಗೈತೆ. ನನಗೆ ತಪ್ಪಾಯ್ತು ಅಂತ ಕೇಳಿದ್ರು ಪರವಾಗಿಲ್ಲ, ಕನ್ನಡ ಜನಕ್ಕೆ ಅವರು ಮಂಡಿ ಊರು ಕ್ಷಮಾಪಣೆ ಕೇಳ್ಬೇಕು. ಅದರಲ್ಲೂ ನಮ್ಮ ಆಟೋ ಚಾಲಕರಿಗೆ, ಆಟೋ ಚಾಲಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಎನಿ ಒನ್ ಡ್ರೈವರ್ಗೆ ಅವ್ರು ಕ್ಷಮಾಪಣೆ ಕೇಳ್ಬೇಕು. ಕನ್ನಡ ಜನಕ್ಕೆ, ಕನ್ನಡ ಭಾಷೆಗೆ, ಕ- ಕರ್ನಾಟಕದಲ್ಲಿರೋ ಡ್ರೈವರ್ಸ್ಗೆ ಅವ್ರ ಕ್ಷಮಾಪಣೆ ಮಂಡಿ ಊರು ಕೇಳ್ಬೇಕು.
ಏ, ಇವ್ನೇ, ಚಂದ್ರು, ಅವ್ರಿಗೆ ಹೇಳ್ಕೊಡಪ್ಪ.
ಕನ್ನಡಿಗರು ಎಲ್ಲ ಕನ್ನಡಿಗರು
You tell what you
ಎಲ್ಲ ಕನ್ನಡಿಗರು ದಯವಿಟ್ಟು ನಮ್ಮನ್ನ ಕ್ಷಮಿಸಿ.
ಎಲ್ಲ ಕನ್ನಡಿಗರು
ದಯವಿಟ್ಟು ನಮ್ಮನ್ನು
ದಯವಿಟ್ಟು ನಮ್ಮನ್ನು ಕ್ಷಮಿಸಿ.
ಕ್ಷಮಿಸಿ.
Thank you, Karnataka, for
ಎಲ್ಲರಿಗೂ.
ಅಣ್ಣ, ಡ್ರೈವರ್ಸ್ ಡ್ರೈವರ್ಸ್
ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಆಟೋ, ಎಲ್ಲ ಡ್ರೈವರ್ಸ್,
ಎಲ್ಲ ಡ್ರೈವರ್ಸ್ಗಳಿಗೂ, ಎಲ್ಲ ಕನ್ನಡಿಗರಿಗೂ,
ಎಲ್ಲ ಡ್ರೈವರ್ಸ್ಗಳಿಗೂ,
ಎಲ್ಲ ಕನ್ನಡಿಗರಿಗೂ, ಎಲ್ಲ ಕನ್ನಡಿಗರಿಗೂ,
ಎಲ್ಲ ಕನ್ನಡಿಗರಿಗೂ, ಎಲ್ಲ ಕನ್ನಡಿಗರಿಗೂ ನಾನು ಕ್ಷಮೆ ಕೇಳ್ತೀನಿ.
ನಾನು ಕ್ಷಮೆ ಕೇಳ್ತೀನಿ. ಇನ್ನೊಂದ್ಸರಿ ಈ ತರ ನಾನು ಕನ್ನಡ
ತಪ್ಪು ಮಾಡಲ್ಲ.
ನೀವು ಅಷ್ಟೊತ್ತು ಹೇಳಿದ್ರೆ ಅವ್ರು ಹೇಳೋದ ಬಿಡಿ.
ಮಾಡಲ್ಲ. ಇನ್ನೊಂದ್ಸರಿ, ಇನ್ನೊಂದು ಸರಿ
ಇನ್ನೊಂದ್ಸರಿ,
ಇನ್ನೊಂದು ಸರಿ
ಕನ್ನಡಿಗರಿಗೆ, ಕರ್ನಾಟಕದ ಬಗ್ಗೆ ನಾನು ಈ ತರ ಮಾತಾಡಲ್ಲ.
ಕನ್ನಡಿಗರಿಗೆ, ಕರ್ನಾಟಕದ ಬಗ್ಗೆ
ನಾನು
ನಾನು
ಮಾತಾಡಲ್ಲ,
ಮಾತಾಡಲ್ಲ.
ದಯವಿಟ್ಟು ಎಲ್ಲರೂ ಕ್ಷಮೆ, ಎಲ್ಲರೂ ಕ್ಷಮಿಸಿ.
ದಯವಿಟ್ಟು ಎಲ್ಲರೂ
ಒಂದೊಂದು ಅವಕಾಶ ತಕ್ಷಣ
ಒಂದ್ ನಿಮಿಷ, ನಾನು ನಿಮ್ಮ ಮೇಲೆ ಬೇಜಾರಾಗಿದೆ. ಯಾಕೆ ಗೊತ್ತಾ? ಬೇಜಾರ್ ಮಾಡ್ಕೊಬೇಡಿ ನಂದಳೆ ಅಂತ.
ಡ್ರೈವರ್ ಮಾಡಕ್ಕಾಗಲ್ಲ, ಇವ್ರ ಕೈಲಿ ಕಿತ್ಕೊಳಕ್ಕಾಗಲ್ಲ ಅಂತ. ನಾವು ನೀವು ಇವತ್ತು ಬಂದಿಲ್ಲ ಅಂದ್ರೆ
ಬಂದಿದ್ದೀರಾ,
ದುಡಿಬೇಕು, ತಿನ್ಬೇಕು, ಒಯ್ತಾ ಇರ್ಬೇಕಷ್ಟೇ. ಕನ್ನಡ ಮಾತಾಡಿ, ಕನ್ನಡ ಕಲೀರಿ ಫಸ್ಟ್. ಹಾ.
ಅದನ್ನ ಬಿಟ್ಟು ನಿಮ್ಮ ಅಹಂಕಾರಗಳು, ನಿಮ್ಮ ದರ್ಪಗಳು ನಿಮ್ಮ ಊರುಗಳಲ್ಲಿ ಇಟ್ಕೊಳ್ಳಿ, ನಿಮ್ಮ ಸ್ಟೇಟ್ಗಳಲ್ಲಿ ಇಟ್ಕೊಳ್ಳಿ.
ಹಾ.
ಇದನ್ನ ಮಾಡಿದ್ರೆ
ಇವ್ರು ಇರೋದಕ್ಕೆ, ನೀವು ಮೂರ್ ಜನ ಇರೋದಕ್ಕೆ ಬಚಾವು. ಕಂಪ್ಲೇಂಟ್ ಆಗಿಲ್ಲ ಅಂದಿದ್ರ ನಿಜವಾಗ್ಲೂ ನಾನೇ ಹಿಡ್ಕೊ.
ಇಂದು ಫ್ರೀಡಂ ಪಾರ್ಕ್ನಲ್ಲಿ ಆಟೋ ಸಂಘಟನೆಗಳು ಧರಣಿ ನಡೆಸಿ ಆಟೋ ಚಾಲಕರಿಗೆ ಆಗುತ್ತಿರುವ ದೌರ್ಜನ್ಯದ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು ಎಂದು ಮನವಿ ಮಾಡಿದರು.
ಜೈಲಿಗೆ ತಳ್ಳಿ, ಆಟೋ ಚಾಲಕರನ್ನು ಚಲನೆ ಮಾಡುವಂತ ವ್ಯಕ್ತಿಗಳನ್ನು ಜೈಲಿಗೆ ತಳ್ಳಿ, ಜೈಲಿಗೆ ತಳ್ಳಿ. ಚಾಲಕರಿಗೆ ರಕ್ಷಣೆ ಆಗುವಂತ ಕಾನೂನು ಬೇಕೇ ಬೇಕು. ಚಾಲಕರನ್ನು ರಕ್ಷಣೆ ಮಾಡುವಂತ ಕಾನೂನು ಬೇಕೇ ಬೇಕು. ಚಾಲಕರ ಮೇಲೆ ಹಲ್ಲೆ ಮಾಡುವಂತ ಹಿಂದಿ ವಾಹನಗಳಿಗೆ ಧಿಕ್ಕಾರ.
ಈ ಹೋರಾಟದ ಉದ್ದೇಶ ಚಾಲಕರಿಗೆ ರಕ್ಷಣೆ ಇಲ್ಲ. ಇವತ್ತು ಆಟೋ ಚಾಲಕರು ಇರ್ಬೋದು, ಟ್ಯಾಕ್ಸಿ ಚಾಲಕರು ಇರ್ಬೋದು, ಇವತ್ತು ಬಹುತೇಕ ಇಂಥ ಘಟನೆಗಳು ಬೇಜಾನ್ ನಡೆದಿದೆ. ಆದರೆ ಇವತ್ತೇನು ಮಹಿಳೆಯರು ಚಪ್ಪಲಿಲಿ ಹೊಡೆದೊಂದು ವಿಡಿಯೋ ಮಾಡಿಕೊಂಡು ಒಬ್ಬ ತಾಳ್ಮೆ ಇರ್ತಕ್ಕಂಥ ಚಾಲಕ ಮಾಡಿರ್ತಕ್ಕಂಥ ಕೆಲಸಕ್ಕೆ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ಒಬ್ಬ ಆಟೋ ಚಾಲಕನಾಗಲಿ ಟ್ಯಾಕ್ಸಿ ಚಾಲಕನಾಗಲಿ ಈ ಘಟನೆಗಳು ಮರುಕಳಿಸಬಾರ್ದು. ಮತ್ತು ಒಬ್ಬ ಆಟೋ ಚಾಲಕ ಈ ಕೆಲಸ ಮಾಡಿದ್ರೆ ನೀವು ಜೈಲಿಗೆ ಕಳಿಸ್ತಾ ಇದ್ದೀರಿ, ಯಾಕೆ ಆ ಅಮ್ಮನ ಕಳಿಸ್ತಿಲ್ಲ ನೀವು? ಹಾಗಾಗಿ ನಾವು ಸಂಘಟನೆಗಳು ಒತ್ತಾಯ ಮಾಡ್ತಾರೆ ಅಂದರೆ ಅವ್ರನ್ನ ಕೂಡಲೇ ಜೈಲಿಗೆ ಕಳಿಸ್ಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು ಚಾಲಕರಿಗೆ. ಜೊತೆಗೆ ನಮ್ಮ ಸರ್ಕಾರ ನಮಗೆ ಇನ್ನೂ ಹೊಸ ಕಾಯ್ದೆಯನ್ನು ತರಬೇಕು. ಯಾಕಂದರೆ ಇವತ್ತು ಸರ್ಕಾರಿ ನೌಕರಿಗೆ ವೃತ್ತಿ ನಿರಂತರದಲ್ಲಿ ಏನಾದ್ರು ಅವ್ರಿಗೆ ತೊಂದರೆ ಕೊಟ್ಟರೆ ಅವ್ರಿಗೇನು ಕೇಸ್ ಮಾಡ್ತೀರಿ, ಅವ್ರಿಗೆ ತೊಂದರೆ ಕೊಟ್ಟರು ಅಂತ ಹೇಳಿ, ಅದೇ ರೀತಿ ನಮ್ಮ ಚಾಲಕರಿಗೂ ಟ್ಯಾಕ್ಸಿ ಆಟೋ ಚಾಲಕರು ಇರ್ಬೋದು, ಟ್ಯಾಕ್ಸಿ ಚಾಲಕರಿಗೆ ಅವ್ರಿಗೆ ಒಂದು ಕಾನೂನು ತಗೊಂಬಂದು ಅವ್ರಿಗೆ ಜೈಲಿಗೆ ಕಳಿಸೋಂಥ ಕೆಲಸ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ.
ಸರ್, ಮತ್ತೆ ನಿನ್ನೆ ಸಂಜೆ ಯುವತಿ ಕೂಡ ಒಂದು ಸಾರಿಯನ್ನು ಕೇಳಿದ್ರೆ, ಅಂದ್ರೆ ಆ ಚಾಲಕ ಇರ್ಬೋದು ಮತ್ತೆ ಆಟೋ ಚಾಲಕರು ಎಲ್ಲರ ಪರವಾಗಿ ಕೂಡ ಸಾರಿಯನ್ನು ಕೇಳ್ತೀನಿ ಅಂತ ಹೇಳಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ತೀರಾ ಅಥವಾ ಕಾನೂನು ಕ್ರಮ?
ಈಗ ನೋಡಿ, ಒಬ್ಬ ಚಾಲಕ ಅವನು ಮನ ನೊಂದಿರೋದು ಮೂರು ದಿವಸ ನಿಮಗೆ ಗೊತ್ತಿಲ್ಲ, ಮನೆ ಕುಟುಂಬಕ್ಕೆ ಮುಖ ತೋರ್ಸೋಕ್ಕಾಗಿಲ್ಲ. ಅಕಸ್ಮಾತ್ ಅವನ ಮಾನ ಭಾವನಾತ್ಮಕ ಅವನು ನೊಂದೋಗಿದ್ದಾನೆ. ಇವತ್ತೇನೋ ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಕುಟುಂಬಕ್ಕೆ ಎದುರ್ಕೊಂಡು ಜನಕ್ಕೆ ಎದುರ್ಕೊಂಡು ಮಾಡ್ಕೊಂಡಿದ್ದಿದ್ರೆ ಬಹುತೇಕ ನಾವು ನಷ್ಟ ಅನುಭವಿಸ್ಬೇಕಾದ್ರೆ ಒಬ್ಬ ಚಾಲಕನ ಕಳ್ಕೋಬೇಕಾಯ್ತು. ಆದ್ರೆ ಒಬ್ಬ ಚಾಲಕ ಇದೇ ಕೆಲಸ ಮಾಡಿದ್ರೆ ಸರ್ಕಾರ ಪೊಲೀಸರು ಸುಮ್ಮನೆ ಇರ್ತಿತ್ತ? ಇಮಿಡಿಯೇಟ್ ಜೈಲಿಗೆ ಕಳಿಸಿದ್ರೆ ಯಾಕೆ ಇವ್ರನ್ನ ಮಾಡ್ತಾ ಇಲ್ಲ ನೀವು? ದಯವಿಟ್ಟು ನೀವು ಅವ್ರನ್ನ ಜೈಲಿಗೆ ಕಳಿಸೋಂಥ ಕೆಲಸ ಆಗಬೇಕು ಅನ್ನೋದು ನಮ್ಮ ಸಮಸ್ತ ಚಾಲಕರ ಒಂದು ಒಕ್ಕೂರಲಾಗಿದೆ. ಸಮಸ್ತ ಚಾಲಕ ಸಂಘಟನೆಗಳು ಸಹ ಇದನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಕ್ಷಮೆಯಾಚನೆ ಒಪ್ಕೊ ಅಕ್ಸೆಪ್ಟ್ ಮಾಡ್ತಾರೆ.
ಕ್ಷಮೆಯಾಚನೆ ಬೇರೆ, ನಾವು ರೋಡಲ್ಲಿ ಹೊಡೆದ್ಬಿಟ್ಟು ಮನೇಲಿ ಬಂದು ಕಾಲಿಟ್ಕೊಳ್ಳೋ ಕೆಲಸ ಬೇಡ. ಹಾಗಾಗಿ ನಾವು ಕೇಳಿದಾಗ ಅಂದ್ರೆ ಅವ್ರು ಕಾನೂನಾತ್ಮಕವಾಗಿ ಅದು ಕೆಲಸ ಮಾಡಿ ಅವ್ರನ್ನ ಜೈಲು ಕಳಿಸಿ. ನಾವು ಅಲ್ಲಿವರೆಗೂ ಹೋರಾಟ ಅಂತ ನಿಲ್ಲಿಸೋದಿಲ್ಲ. ಮಾನ್ಯ ಗೃಹ ಸಚಿವರಿಗೆ ಮತ್ತೆ ಬೆಂಗಳೂರು ನಗರದ ಪೊಲೀಸ್ ಆಯುಕ್ತರು ಮನವಿಯನ್ನು ಸಲ್ಲಿಸ್ತೀವಿ. ನಮಗೆ ಕಾನೂನು ಚಾಲಕ ಯಾಕೆ ರಕ್ಷಣೆ ಇಲ್ವೇ ಇಲ್ಲ ಈ ಸರ್ಕಾರದಲ್ಲಿ, ನಮಗೆ ರಕ್ಷಣೆ ಇಲ್ಲದೆ ಇರೋದ್ ಕಾರಣ ಚಾಲಕರಿಗೆ ಮತ್ತೆ ಟ್ಯಾಕ್ಸಿ ಚಾಲಕರಿಗೆ, ಆಟೋ ಚಾಲಕರಿಗೆ ರಕ್ಷಣೆ ಬೇಕಾಗಿದೆ. ಹೊಸ ಕಾನೂನ ತಗೊಂಬನ್ನಿ. ನೀವು ಸರ್ಕಾರಿ ನೌಕರಿಗೆ ಏನಾನ ವೃತ್ತಿ ಕೆಲಸ ಮಾಡುವಾಗ ಅಡಚಣೆ ಮಾಡಿದಾಗ ಏನು ಕೇಸ್ ಹಾಕ್ತೀರಾ? ಅದಕ್ಕಿಂತ ಅವ್ರಿಗೆ ಅದೇ ರೀತಿ ನಮ್ಮ ಚಾಲಕರಿಗೆ ಅದೇ ರೀತಿ ರಕ್ಷಣೆ ಕೊಡ್ಬೇಕು, ಅದೇ ರೀತಿ ಕೇಸ್ ಹಾಕಿ ಅವ್ರನ್ನ ಕಳಿಸ್ಬೇಕಂದ್ರೆ ಜೈಲಿಗೆ ಕಳಿಸ್ಬೇಕಂದ್ರೆ ಕೆಲಸ ಮಾಡ್ಬೇಕಂದ್ರೆ ಈ ಸಂದರ್ಭ ಒತ್ತಾಯ ಮಾಡ್ತೀವಿ.
ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ತೊಲಗಲಿ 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 ತೊಲಗಲಿ. ಚಾಲಕನ ಮೇಲೆ ಹಲ್ಲೆ ಮಾಡಿರುವ ಹಿಂದಿ ವಾಲಗಳು, ಚಾಲಕನ ಮೇಲೆ ಹಲ್ಲೆ ಮಾಡಿರುವ ಹಿಂದಿ ವಾಲಗಳಿಗೆ, ಚಾಲಕನ ಮೇಲೆ ಹಲ್ಲೆ ಮಾಡಿರುವ ಹಿಂದಿ ವಾಲಗಳಿಗೆ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು. ತಕ್ಷಣವೇ ಇದನ್ನ ಪೊಲೀಸರು ಕ್ರಮ ಕೈಗೊಳ್ಳಲೇಬೇಕು, ಜೈಲಿಗೆ ಕಳಿಸಲೇಬೇಕು. ನಾವೇನು ಹೇಳೋದು ಅಂದ್ರೆ, ಟಚ್ ಆಗಿದ ತಕ್ಷಣನೇ ಚಪ್ಪಲಿಲಿ ಹೊಡಿತಾರೆ ಅಂದ್ರೆ ಇವರು ಹೊರ ರಾಜ್ಯದವರು, ಇವರು ಇಲ್ಲಿಗೆ ದುಡಿಮೆಗೆ ಬಂದಿರತಕ್ಕಂಥವ್ರು. ಇಲ್ಲಿರ್ತಕ್ಕಂಥ ಒಬ್ಬ ಚಾಲಕ ಟಚ್ ಆದ್ಮೇಲೆ ಇವ್ರು ಕೇಳಿದ್ದಾರೆ, ಕೇಳಿದ್ಮೇಲೆ ಅದು ಡಿಸ್ಕಷನ್ ಆಗೇ ಆಗುತ್ತೆ. ಆದ್ಮೇಲೆ ಚಪ್ಪಲಿಲಿ ಹೊಡಿತಾರೆ. ಇದೇ ಚಾಲಕ ಏನಾದ್ರು ಅವ್ರಿಗೆ ಚಪ್ಪಲಿಲಿ ಹೊಡಿ ಹೊಡೆದಿದ್ರೆ ಪೊಲೀಸರು ಬಿಡ್ತಿದ್ರ? ಮತ್ತೆ ಇನ್ನೊಂದು ತಪ್ಪನ್ನ ಮಾಡಿದ್ದಾರೆ, ಎಫ್ ಐ ಆರ್ ಆದ್ಮೇಲೆ ಅವ್ರನ್ನ ಅರೆಸ್ಟ್ ಮಾಡ್ತೀರಿ. ಇದ್ಯಾವ ಥರ ಅವ್ರನ್ನ ಅರೆಸ್ಟ್ ಮಾಡಿ ಸಂಪೂರ್ಣವಾಗಿ ಏನು ನಡೆದಿದೆ ತಿಳ್ಕೊಂಡು ಎಫ್ ಐ ಆರ್ ಮಾಡಬೇಕಿತ್ತು. ಇವತ್ತಂದ್ರೆ ನೀವು ಒಂದು ಮರ್ಡರ್ ಮಾಡಿಬಿಟ್ಟು ಕ್ಷಮಾಪಣೆಯನ್ನ ಕೇಳಿದ್ರೆ ಕ್ಷಮಿಸ್ಬಿಡ್ತಾರೆ ಇವರು. ಆಯ್ತು, ಇದೇ ಕೆಲಸನ ಪೊಲೀಸವ್ರಿಗೆ ಹೊಡೆದ್ಬಿಟ್ಟು ಎಲ್ಲ ನಾವೆಲ್ಲ ಕ್ಷಮಾಪಣೆ ಕೇಳಿದ್ರೆ ಪೊಲೀಸರೇ ಇದನ್ನ ಕ್ಷಮಿಸ್ತಾರ? ಇದು ಯಾ ಎಲ್ಲೋಗ್ತಾ ಇದೆ? ಯಾ ಒಬ್ಬ ಡ್ರೈವರು ಸಣ್ಣ ತಪ್ಪು ಮಾಡಿದ್ರು ಐವತ್ತು ರೂಪಾಯಿ ಜಾಸ್ತಿ ತಗೊಂಡ್ರು ಏನ್ ಬಿಂಬಿಸ್ತಾರೆ? ಚಾಲಕ ಅಲ್ಲೇ ಮಾಡ್ದ, ಚಾಲಕ ಹಂಗ್ ಮಾಡ್ದ, ಚಾಲಕ ಹಿಂಗ್ ಮಾಡ್ದ, ಚಾಲಕ ಅದ್ರಲ್ಲಿ ಭಾಗಿನೇ ಆಗಿರಲ್ಲ. ಏನ್ ಸಮಾಜದಲ್ಲಿ ಇಷ್ಟು ವರ್ಷ ನಾವು ಸೇವೆಗಳನ್ನ ಮಾಡ್ಕೊಂಡ್ ಬಂದಿರ್ತೀವಿ, ಇದ್ಯಾವುದು ಗಣನೆಗೆ ತಗೊಳೋದಿಲ್ಲ. ಒಂದ್ ತಪ್ಪಾಗಿದ ತಕ್ಷಣ ಬಿಂಬಿಸ್ತಾರೆ. ಯಾವ್ದೋ ಅದು ಒಂದು ಅನ್ಯ ಭಾಷಿಕರು ಬಂದು ಅದು ಏನು ಚಪ್ಪಲಿ ತಗೊಂಡು ಆ ಮಹಿಳೆ ಹೊಡಿತಾಳೆ, ಅವನು ಹಿಡ್ಕೊಂಡು ಹೊಡಿತಾನೆ. ಈಗ ಬಂದು ಕಾಲಿಗೆ ಬೀಳ್ತಾರೆ. ಯಾಕೆ ಅಂತಂದ್ರೆ ಎಲ್ಲ ಸಂಘಟನೆಯವರು ಒಂದಾಗಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಸಂಘಟನೆಯವರು ಬಂದು ಅಲ್ಲಿ ಕೇಳ್ಕೊಂಡಾಗ ಕಾಲಿಗೆ ಬೀಳ್ತಾ ಇದ್ದಾರೆ. ಯಾವ ಕೇಸ್ ಆಗಿದೆ ಸರ್? ಬೇಲಬಲ್ ಕೇಸ್ ಆಗಿದೆ. ಈಗ ಗರ್ಭಿಣಿ ಅಂತ ಆ ಮಹಿಳೆಗೆ ಗೊತ್ತಾಗಿದೆ. ಅದಕ್ಕಿಂತ ಮುಂಚೆ ಹೊಡೆಯೋ ಗರ್ಭಿಣಿ ಅಂತ ಗೊತ್ತಿರಲ್ವಾ? ಅವನಿಗೆ ಮೂರ್ಛೆ ರೋಗ ಅಂತ ಹೇಳ್ತಾರೆ. ಅವ್ನು ಹೊಡೆಯೋಕ್ಕಿಂತ ಮುಂಚೆ ಅವ್ನು ಮೂರ್ಛೆ ರೋಗ ಅಂತ ಗೊತ್ತಿರ್ಲಿಲ್ವಾ? ಇದೇ ಕೆಲಸನ ಚಾಲಕ ಮಾಡಿದ್ರೆ ಇಲಾಖೆ ಆಗಲಿ, ಪೊಲೀಸ್ ಇಲಾಖೆ ಆಗಲಿ ಅಥವಾ ಸಮಾಜ ಆಗಲಿ ಇದನ್ನು ಒಪ್ಕೊಂತಿತ್ತ? ನಾವೀ ಕೆಲಸ ಮಾಡಿದ್ರೆ ನೀವು ಯಾವುದೇ ರೀತಿಯಲ್ಲಿ ನಮ್ಮ ಪರ ನಿಲ್ಲೋದಿಲ್ಲ. ಈಗ ಮಹಿಳೆ ಮಾಡಿದ ತಕ್ಷಣ ನಮ್ಮ ಪ ನಮ್ಮ ಅವ್ರ ಪರವಾಗಿ ನಿಲ್ತೀರ. ಅವನ್ಯಾರು ಅವಿವೇಕಿ ಕೊಡ್ತಾನಲ್ಲ ಮೊನ್ನೆ ಕಮಲ್ ಹಾಸನ್, ಆ ಥರ ಇದೊಂದು. ಯಾಕೆ ಅಂತಂದ್ರೆ ಬೇಡದೇ ಇರೋದ್ಗಳನ್ನ ಮಾಡೋರ್ಗೆ ಈ ಸರ್ಕಾರ, ಸಮಾಜ ಎಲ್ಲ ಜೊತೆಲಿ ನಿಲ್ತಾ ಇದೆ ಸರ್. ನಾವಂತೂ ಕ್ಷಮಿಸೋದಿಲ್ಲ, ಯಾವ ಮಹಿಳೆ ಮಾಡಿದ್ರು ಕ್ಷಮಿಸೋದಿಲ್ಲ. ಇವತ್ತು ಈ ಮಹಿಳೆ ಮಾಡಿದ್ದಾರೆ, ಮಾಡಿದ್ಮೇಲೆ ನಾವು ಕ್ಷಮಾಪಣೆ ಕೇಳಿದ್ದಾರೆ, ನಾವು ಒಪ್ಕೊಂಡ್ಬಿಡ್ತೀವಿ. ನಾಳೆ ಇನ್ನೊಬ್ರು ಹೊಡಿತಾರೆ, ಧೈರ್ಯ ಬರ್ತದೆ ಚಾಲಕರನ್ನ ಹೆಂಗಂದ್ರೆ ಹಂಗೆ ಹೊಡಿಬೋದು ಅಂತ. ಈಗ ರಸ್ತೆ ರಸ್ತೆಗಳಲ್ಲಿ ನಾವು ಎಷ್ಟೇ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ರು, ಸೇವೆಗಳನ್ನ ಮಾಡ್ತಾ ಇದ್ರು, ನಮ್ಮ ಮೇಲೆ ದೌರ್ಜನ್ಯ ನಿಲ್ತಿಲ್ಲ. ಇದನ್ನ ಇಲ್ಲಿಗೆ ನಿಲ್ಸೋದಿಲ್ಲ ಸರ್. ಯಾರು ಹೇಳಿದ್ರು ನಿಲ್ಸೋದಿಲ್ಲ, ಅವ್ರನ್ನ ಜೈಲಿಗೆ ಕಳಿಸ್ಲೇಬೇಕು.
ನಾವು ಕರುಣಾಮಯಿಗಳು, ಬಂದವರೆಲ್ಲ ಸ್ವಾಗತ ಮಾಡ್ತೀವಿ, ಬಂದವ್ರ ಮೇಲೆ ಸಾಕ್ತೀವಿ, ಕೆಲಸ ಕೊಡ್ತೀವಿ, ಅವ್ರಿಗೆ ಅದೇ ರೀತಿಯಲ್ಲಿ ಉಳ್ಕೊಳಕ್ ಅವಕಾಶ ಮಾಡ್ಕೊಡ್ತೀವಿ, ನೀರ್ ಕೊಡ್ತೀವಿ, ಎಲ್ಲ ಕಡೆ ಕೊಡ್ತೀವಿ. ಆದ್ರೆ ಇಲ್ಲಿ ಬಂದು ಸ್ವಲ್ಪ ದಿನ ಇದ್ದು ಅವರು ನಮ್ಮನ್ನೇ ಆಳಕ್ಕೆ ಹೊರಟಿದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರದ ಒಂದು ಕಾನೂನು ಸಹ ಇದ್ರ ಮೇಲೆ ನಮ್ಮ ಮೇಲೆ ಇವತ್ತು ಸವಾರಿ ಮಾಡ್ತಾ ಇದೆ. ಏನಪ್ಪಾ ಅಂತಂದ್ರೆ ನಮ್ಮದು ಒಕ್ಕೂಟ ದೇಶ. ಈ ಒಕ್ಕೂಟ ದೇಶದಲ್ಲಿ ಅವರದೇ ಆದಂತ ಸ್ಥಳೀಯ ಭಾಷೆಗಳು, ಸ್ಥಳೀಯ ನಾಡು ಭಾಷೆಗಳಿದ್ದಾವೆ. ಆ ನಾಡು ಭಾಷೆಗಳನ್ನ ನಾವು ಮೊದಲಿಂದಲೂ ಸಹ ಆಚರಣೆ ಮಾಡ್ಕೊಂಡ್ ಬರ್ತಿದ್ದೀವಿ, ಮಾತಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡಕ್ ಬರ್ತಿದೆ, ಉದ್ದೇಶಪೂರ್ವಕವಾಗಿ ಹಿಂದಿಯನ್ನ ಮಾತಾಡಿ ಅಂತೇಳಿ ಕಾನೂನನ್ನ ಮಾಡಕ್ ಹೊರಟಿರುವಂತದ್ದು ನಾವು ಒಪ್ಪೋದಿಲ್ಲ. ಆ ಕಾರಣದಿಂದಲೇ ಇವತ್ತು ಆ ಹಿಂದಿ ವಾಲಗಳು ಇವತ್ತು ನಾವೇ ಅನ್ನ ಹಾಕಿ ನೀರು ಕೊಟ್ಟು ಬೆಳೆಸಂತವ್ರು ಇವತ್ತು ನಮ್ಮ ಮೇಲೆ ನಮ್ಮನ್ನ ಹಲ್ಲೆ ಮಾಡಕ್ ಬರ್ತಿದ್ದಾರೆ. ನಾವು ಇದನ್ನು ಬಿಡೋದಿಲ್ಲ, ವಧೆ ತಿನ್ನಕ್ ನಾವು ತಯಾರಿಲ್ದಿರೋಲ್ಲ, ತಯಾರಿಲ್ಲ. ಬೆಂಗಳೂರಿನ ಕಾನೂನು, ಕರ್ನಾಟಕದ ಕಾನೂನು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬಿಡೋದಿಲ್ಲ ಅನ್ನೋದನ್ನ ಇವತ್ತು ನಿನ್ನೆ ಮೊನ್ನೆ ಎರಡು ದಿನದ ಘಟನೆಯಲ್ಲಿ ನಾವು ತೋರಿಸ್ಕೊಟ್ಟಿದ್ದೀವಿ. ಚಾಲಕರನ್ನು ಹಲ್ಲೆ ಮಾಡುವ ವ್ಯಕ್ತಿಗಳನ್ನು ಬಂಧಿಸಿ, ಬಂಧಿಸಿ. ಚಾಲಕರಿಗೆ ರಕ್ಷಣೆ ಬೇಕು, ರಕ್ಷಣೆ ಬೇಕು. ಚಾಲಕರಿಗೆ ರಕ್ಷಣೆ ಬೇಕು, ರಕ್ಷಣೆ ಬೇಕು. ಚಾಲಕರ ಮೇಲೆ ಹಲ್ಲೆ ಮಾಡುವ ವ್ಯಕ್ತಿಗಳನ್ನು ಜೈಲಿಗೆ ತಳ್ಳಿ, ಜೈಲಿಗೆ ತಳ್ಳಿ. ಚಾಲಕರ ಹೋರಾಟಕ್ಕೆ ಜಯವಾಗಲಿ, ಚಾಲಕರ ಹೋರಾಟಕ್ಕೆ ಜಯವಾಗಲಿ.
ಚಾಲಕರಿಗೆ ರಕ್ಷಣೆ ಬೇಕೇ ಬೇಕು, ಬೇಕೇ ಬೇಕು.
ಲೋಕೇಶ್ ಪ್ಲೇಸ್ ಅಲ್ಲಿ ನಾವ್ ಇದ್ದಿದ್ರೆ ಅದೇನಾಗ್ತಾ ಇತ್ತು ಅಂತ ಗೊತ್ತಿಲ್ಲ. ತುಂಬಾ ತಾಳ್ಮೆಯಿಂದ ಇದ್ದಾರೆ. ಬಟ್ ನಮ್ಗೆ ಆ ಅಯ್ಯಪ್ಪ ಅಷ್ಟು ತಾಳ್ಮೆ ಇಲ್ಲ. ನನ್ಗೆ ಇವಾಗ್ಲೇ ರಕ್ತ ಕುದಿಯುತ್ತೆ. ಬಟ್ ತಾಳ್ಮೆ ಅನ್ನೋದು ಕಲಿಬೇಕು ಅನ್ನೋದನ್ನ ನಮ್ ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಲ್ತಿದೀವಿ. ಬಟ್ ನಾವು ಒಂದ್ ಸ್ವಲ್ಪ ತಾಳ್ಮೆಯಿಂದ ಇರ್ತಾ ಇದ್ವೇನೋ. ಬಟ್ ಅದು ಆ, ಅಷ್ಟು ನಾವು ನಾವೇ ಅದು ನೋಡ್ತಾ ಇದ್ರೇನೆ ವಿಡಿಯೋನ ಕುದಿಯುತ್ತೆ ಅಂದಾಗ ಇನ್ನ ಅಯ್ಯಪ್ಪನ್ಗೆ ರಕ್ತ ಕುದೀತಾ ಇದ್ರು ಕೂಡ ತಾಳ್ಮೆಯಿಂದ ಇದ್ದಾರೆ. ಸೊ ಎಲ್ಲ ಡ್ರೈವರ್ಸ್ಗಳು ತಾಳ್ಮೆಯಿಂದ ಇರ್ತಾರೆ. ಆದ್ರೆ ಈ ಮಟ್ಟಕ್ಕೆ ನೀವು ಮಿಸ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಒಂದು ಸಲ ತಿರುಗ್ ಬಿದ್ರೆ ಮಾತ್ರ ಇಲ್ಲೇನ್ ನೋಡ್ತಾ ಇದ್ದೀರಾ, ಈ ಪ್ಲೇಸ್ ಅಲ್ಲಿ ಏನಾದ್ರು ನೀನ್ ಇದ್ದಿದ್ರೆ ಮಹಾತಾಯಿ ಏನಾಗ್ತಾ ಇತ್ತು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಮೇಡಮ್, ಈ ಕಡೆ ಬನ್ನಿ.
ಕೆಲಸನ ವಾಪಸ್ಸು ರಿವರ್ಸ್ ಏನಾದ್ರು ಆಟೋ ಚಾಲಕನೇ
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಪರಮೇಶ್ವರಿ ಅಂತ.
ಮಾಡಿದ್ರೆ ಇವತ್ತು ಏನ್ ಹಾಕಿದ್ದಾರೆ ಸೆಕ್ಷನ್, ನಾನು ಬೆಳಂದೂರು
ನನ್ನ ಹೆಸರು ಆಶಾ ಅಂತ ಸರ್.
ಹೇಳಿ ಮೇಡಮ್, ಈಗ ಆಟೋ ಚಾಲಕರ ಮೇಲೆ ಲೇಡಿ ಒಬ್ಬರು ಹಲ್ಲೆ ಮಾಡಿದ್ರು ಚಪ್ಪಲಿ.
ಠಾಣೆಯವ್ರಿಗೆ ಹೇಳ್ತೀನಿ, ಇವತ್ತು ಏನ್ ಹಾಕಿದ್ದಾರೆ ಇದೇ ಸೆಕ್ಷನ್ ಹಾಕಿ ಬೇಲ್ ಕೊಟ್ಬಿಡ್ತಿದ್ರ?
ಅದು ತುಂಬಾನೇ ಹೇಳಕ್ ಆಗಲ್ಲ ಸರ್, ಅಷ್ಟೊಂದು ಮೋಸ ಮೋಸ ಆಗಿದೆ ಅಂತಾನೆ ಹೇಳ್ಬೋದು.
ಯಾವುದೇ ಕಾರಣಕ್ಕೂ ಕೊಡ್ತಿರ್ಲಿಲ್ಲ. ಯಾಕೆಂತಂದ್ರೆ ಇದೆಷ್ಟು ಕೆಳಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ಎಫ್ I R ಮಾಡಿದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಆಯ್ತಾ?
ಯಾರೋ ಬೇರೆ ಊರಿಂದ ಬಂದು ನಮ್ಮ ಕರ್ನಾಟಕದ ಜ ನಮ್ಮ ನಾಡಲ್ಲಿ ತಿನ್ಕೊಂಡು ಉಣ್ಕೊಂಡು ಇರೋಂಥ ಒಬ್ಬ ಮ ಕನ್ನಡ ಮ- ಒಬ್ಬ ವ್ಯಕ್ತಿಗೆ ಈ ತರ ಮಾಡಿದ್ದಾರೆ, ಹಲ್ಲೆ ಮಾಡಿದ್ದಾರೆ ಕನ್ನಡ ಹೊರಗಿಂದ ದೇಶದವರು ಅಂತಂದ್ರೆ ತುಂಬಾನೇ ಮೋಸ ಸರ್.
ಕಾನೂನುಗಳನ್ನ ಎಲ್ಲ ಯಾವ ಸೆಕ್ಷನ್ ಹಾಕ್ಬೇಕು ಹಾಕಿದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ. ಯಾಕಂದ್ರೆ ಮುಂದಕ್ಕೆ ಅವ್ರಿಗೇನು ತೊಂದರೆ ಆಗ್ಬಾರ್ದು ಅಂತ ಅವರಲ್ಲಿ ಹಾಕಿರ್ತಕ್ಕಂಥದ್ದು ಹಾಕಿರ್ತಕ್ಕಂಥದ್ದು ಎಲ್ಲ ಬೇಲಬಲ್ ಸೆಕ್ಷನ್ಸ್.
ಅದು ನಾವು ಹೇಳ್ಕೊಳಕ್ಕಾಗಲ್ಲ. ಆದ್ರೆ ಈ ನಿಜವಾಗ್ಲೂ ಹೇಳ್ಕೋಬೇಕು ಅಂದ್ರೆ ಅಪ್ಪನ ತಾಳ್ಮೆ ನಾವು ತುಂಬಾ ಮೆಚ್ಕೋಬೇಕು. ಅದೇ ಜಾಗದಲ್ಲಿ ಬೇರೊಬ್ರಿಗೆ ಆಗಿದ್ರೆ ಅದ್ರ ಕಥೆನೇ ಬೇರೆ ಆಗ್ತಾ ಇತ್ತು.
ಇದೇ ಕೆಲಸ ನಾವು ಆಟೋ ರಿಕ್ಷಾ.
ನಮಸ್ಕಾರ. ಇವತ್ತು ನಾವು ಆಟೋ ರಿಕ್ಷಾ ಚಾಲಕ ಸಂಘಟನೆಗಳು ಮತ್ತು ಟ್ಯಾಕ್ಸಿ ಚಾಲಕ ಸಂಘಟನೆಗಳು ಸೇರಿ ಇವತ್ತು ನಾವು ಏನು ಬೆಳ್ಳಂದೂರು ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಆಟೋ ರಿಕ್ಷಾ ಚಾಲಕನ ಮೇಲೆ ಹಲ್ಲೆ ಆಗಿದೆ, ಅದನ್ನ ಖಂಡಿಸಿ ಸರ್ಕಾರಕ್ಕೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಸರ್ಕಾರ ಎಸೆನ್ಷಿಯಲ್ ಕಾಯ್ದೆ ಅಡಿನಲ್ಲಿ ನಾವು ಬರೋದ್ರಿಂದ ಏನು ವೈದ್ಯರಿಗೆ ಆಗಲಿ ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಆದಂತ ಸಂದರ್ಭದಲ್ಲಿ ಆ ಏನು ಕಠಿಣ ಕಾನೂನು ಕ್ರಮಗಳನ್ನ ಜರುಗಿಸ್ತೀರಾ, ಅದೇ ರೀತಿಯಾದಂತ ಕಾನೂನುಗಳನ್ನ ಆಟೋ ರಿಕ್ಷಾ ಚಾಲಕರಿಗೂ ಅಳವಡಿಸಿ ಏನು ಹಲ್ಲೆ ಮಾಡ್ತಾರೆ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಅದಕ್ಕೆ ಶಾಸನಾತ್ಮಕವಾಗಿ ಒಂದು ತಿದ್ದುಪಡಿಯನ್ನ ತಂದು ಆ ಈ ಇದನ್ನ ಆಟೋ ರಿಕ್ಷಾ ಚಾಲಕರಿಗೆ ಕೊಡಬೇಕು ಅಂತ ಹೇಳಿ ಇವತ್ತು ಒತ್ತಾಯಿಸಿ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೀವಿ. ಈ ರೀತಿಯಾದಂತ ಘಟನೆಗಳು ಬಹಳಷ್ಟು ನಡೀತಾ ಇವೆ. ಇದೇ ರೀತಿ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಬೆಳೀತಾ ಇದೆ. ಅನ್ಯ ಭಾಷಿಕರು ಇವತ್ತು ಬಂದು ಬೆಂಗಳೂರು ನಗರದಲ್ಲಿ ಸ್ಥಳೀಯ ಏನು ನಮ್ಮ ಕನ್ನಡ ನಾಡಿನ ಜನಕ್ಕೆ, ಕರ್ನಾಟಕದ ಜನಕ್ಕೆ ಇವತ್ತು ಹಲ್ಲೆ ಮಾಡುವಂತ ಪ್ರಕರಣಗಳು ಅತಿ ಹೆಚ್ಚು ಆಗ್ತಾ ಇವೆ. ಈಗಾಗಲೇ ನಿಮಗ್ ಗೊತ್ತಿರೋ ಹಾಗೇನೆ ಒಬ್ಬ ಮಿಲಿಟರಿ ವ್ಯಕ್ತಿ ಅವರು ಸಹ ಹಲ್ಲೆ ಮಾಡಿ ಕರ್ನಾಟಕ ಬಿಟ್ಟು ಹೊಡೆದ್ರು ಓಡೋದ್ರು. ಅದೇ ರೀತಿಯಾಗಿ ಅನ್ಯ ದೇಶಗಳಿಂದ ಬಂದಂತ ದಕ್ಷಿಣ ಆಫ್ರಿಕಾದವರು ಇವತ್ತು ಗಾಂಜಾ ಇನ್ನೊಂದು ಮತ್ತಿನಲ್ಲಿ ಇವತ್ತು ತೇಲಾಡಿ ಸ್ಥಳೀಯರಿಗೆ ಹಲ್ಲೆ ಮಾಡುವಂತದ್ದು. ನಮ್ಮ ವರ್ಗಕ್ಕೆ ಆಟೋ ರಿಕ್ಷಾ ಚಾಲಕರು ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ರಸ್ತೆನಲ್ಲಿ ಇರ್ತೀವಿ, ನಮಗೆ ರಕ್ಷಣೆ ಕೊಡಬೇಕು. ರೌಡಿಗಳಿಂದ ಆಗ್ಲಿ ಇನ್ನಿತರೆ ಸಮಾಜಘಾತುಕ ಶಕ್ತಿಗಳಿಂದ ನಮ್ಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. C N Srinivas, auto rickshaw drivers union ನ ಅಧ್ಯಕ್ಷರು, ಎಲ್ಲಾ ಸಂಘಟನೆಗಳ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಸರ್, ಆಟೋ ಚಾಲಕರ ಮೇಲೆ, ಟ್ಯಾಕ್ಸಿ ಚಾಲಕರ ಮೇಲೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡಕ್ ಹೊರಟ್ರೆ ನೀವು ಇಲ್ಲಿಂದ ಠಿಕಾಣಿ ಖಾಲಿ ಮಾಡ್ಬೇಕಂತ ಹೇಳಿ ಎಚ್ಚರಿಕೆ ಕೊಡ್ಲಿಕ್ಕೆ ಈ ಒಂದು ಸಂದೇಶವನ್ನು ಇವತ್ತು ನಾವು ಕೊಡ್ಲಿಕ್ಕೆ ಸೇರಿದ್ದೀವಿ.
ಗೊತ್ತಾಯ್ತು ಗೊತ್ತಾಯ್ತು.
ಅದಾಗಿ ಈ ಒಂದು ಹೋರಾಟಕ್ಕೆ ಬಂದಂತಹ ನಮ್ಮ
ಬೇಕೇ ಬೇಕು, ಬೇಕೇ ಬೇಕು.
ಚಾಲಕರನ್ನು ಹಲ್ಲೆ ಮಾಡುವಂತ ಹಿಂದಿ ವಾಲಗಳಿಗೆ ಹೇಳಿ ಧಿಕ್ಕಾರ. ಚಾಲಕರ ಹೈಕತೆ ಚಿರಾಯವಾಗಲಿ, ಚಾಲಕರ ಹೈಕತೆ ಚಿರಾಯವಾಗಲಿ. ಕನ್ನಡ ಕಲಿಯದ ಹಿಂದಿ ವಾಲಗಳ ತೊಲಗೆ ತೊಲಗೆ, ಕನ್ನಡ ಕಲಿಯದ ಹಿಂದಿ ವಾಲಗಳ ತೊಲಗೆ ತೊಲಗೆ. ಚಾಲಕರ ಮೇಲೆ ಹಲ್ಲೆ ಮಾಡುವಂತ ಇಲ್ಲಿ ಹಿಂದಿ ವಾಲಗಳಿಗೆ ಹೇಳಿ ಧಿಕ್ಕಾರ. ಚಾಲಕರನ್ನು ಹಲ್ಲೆ ಮಾಡುವಂತ ಹಿಂದಿ ವಾಲಗಳಿಗೆ ಹೇಳಿ ಧಿಕ್ಕಾರ. ಕನ್ನಡ ಕಲಿಯದ ಹಿಂದಿ ವಾಲಗಳೇ ತೊಲಗೆ ತೊಲಗೆ. ಚಾಲಕರನ್ನ ಹಲ್ಲೆ ಮಾಡುವಂತ ವ್ಯಕ್ತಿಗಳನ್ನ ಜೈಲಿಗೆ ತಳ್ಳಿ, ಜೈಲಿಗೆ ತಳ್ಳಿ. ಚಾಲಕರನ್ನ ರಕ್ಷಣೆ ಮಾಡುವಂತ ಸಮರ್ಪಕ ಸೂಕ್ತ ಕಾನೂನು ಬೇಕೇ ಬೇಕು. ಚಾಲಕರನ್ನು ರಕ್ಷಣೆ ಮಾಡುವಂತ ಸಮರ್ಪಕ ಸೂಕ್ತ ಕಾನೂನು ಬೇಕೇ ಬೇಕು. ಚಾಲಕರ ಹೋರಾಟಕ್ಕೆ ಜಯವಾಗಲಿ. ಚಾಲಕರಿಗೆ ರಕ್ಷಣೆ ಬೇಕೇ ಬೇಕು, ಬೇಕೇ ಬೇಕು. ಚಾಲಕರ ಮೇಲೆ ಹಲ್ಲೆಗಳು ನಿಲ್ಲಲೇಬೇಕು, ನಿಲ್ಲಲೇಬೇಕು. ಚಾಲಕರ ಮೇಲೆ ನಡೆಯುವ ಹಲ್ಲೆಗಳು ನಿಲ್ಲಲೇಬೇಕು, ನಿಲ್ಲಲೇಬೇಕು. ಚಾಲಕರ ಹೋರಾಟಕ್ಕೆ ಜಯವಾಗಲಿ. ಚಾಲಕರ ಹೋರಾಟಕ್ಕೆ ಜಯವಾಗಲಿ.